Bigg Boss ನೋಡೋದ್ರಿಂದ ಏನ್ ಯೂಸ್ ಐತಿ ಮ್ಯಾಮ್?
ಒಂದ್ ನಿಮಿಷ ಇರಿ.
ಬಿಗ್ ಬಾಸ್
ಟೈಮ್ ಆಯ್ತು.
ಟೈಮ್ ಆಯ್ತು.
ಬಿಗ್ ಬಾಸ್ ಬಗ್ಗೆ ಏನ್ ಹೇಳೋದು?
ಏನು ಯೂಸ್ ಇಲ್ಲ ಸರ್, ಟೈಮ್ ಪಾಸಿಗೆ ಅಷ್ಟೇ ನೋಡ್ಬೇಕಷ್ಟೇ.
ಯೂಸ್ ಏನಿಲ್ಲ sir, just for time pass ಅಷ್ಟೇ.
ಬಿಗ್ ಬಾಸ್ ಇಂದ ಕಲಿಯುವಂಥದ್ದು ಏನಿದೆ ಅಂದ್ರೆ, ಇನ್ನೊಂದು ಇವಾಗ ಇಲ್ಲಿರೋ ಇವಾಗ ಸಾಮಾನ್ಯ ಜನ ಎಲ್ಲ ಜಾಸ್ತಿ ಫೋನ್ ಯೂಸ್ ಮಾಡ್ತಾರೆ ಅಲ್ವಾ? ಯಾವಾಗ ನೋಡಿದ್ರು ಇವಾಗಂತೂ ತುಂಬಾ ಜಾಸ್ತಿ ಆಗೋಗಿದೆ. 24x7 ಫೋನಲ್ಲೇ ಇರ್ತಾರೆ. ಫೋನ್ ಕೊಡೋದಿಲ್ಲ, ಸೋಷಿಯಲ್ ಮೀಡಿಯಾ ಇರೋದಿಲ್ಲ, ಏನೂ ಇಲ್ದಿರ ಕಳಿಸ್ತಾರೆ. ಫ್ಯಾಮಿಲಿ ಬಿಟ್ಟು ಎಲ್ಲ ಇರಬೇಕು. ಬಟ್ ಅದು ರಿಸ್ಕೇ, ಅದು ಎಲ್ಲರಿಗೂ ಆಗೋದಿಲ್ಲ. ಅದು ಒಂದು ಪೇಷನ್ಸ್ ಇಂದ ಮತ್ತೆ ನಮ್ಮ ಮನೆ ಜನ ಎಲ್ಲ ಬಿಟ್ಟು, ಸಾಮಾನ್ಯ ಜನ ಬಿಟ್ಟು ಅಲ್ಲಿರೋ ಅಷ್ಟು ಜನದ ಜೊತೆನೆ ಅವರು ಬೆರ್ತು ಹೇಗಿರ್ತಾರೆ ಅನ್ನೋದೇ ಒಂದು ದೊಡ್ಡ ಇಂಪಾರ್ಟೆಂಟು. ಅದು ದೊಡ್ಡ ಟಾಸ್ಕ್ ಅದು ಎಲ್ಲದಕ್ಕಿಂತ. ಅದು ಕಲಿಯೋದಕ್ಕೆ ತುಂಬಾ ಇದೆ. ಬಟ್ ನಾವು ಕಲಿಬೋದು. ಬಟ್ ಅವರು ಇನ್ನೂ ಅದಕ್ಕೆ ನಮಗಿಂತ ಹೆಚ್ಚಾಗಿ ಅವ್ರು ಇನ್ನೂ ಕಲ್ತಿರ್ತಾರೆ ಅದ್ರೊಳಗಡೆ. ಅದರಿಂದ ಅದು ಒಳ್ಳೇದೇ ಅಂತ ಅನ್ಕೊಳ್ತೀನಿ. ನಾವು ಅದರಿಂದ ತಿಳ್ಕೊಳ್ಳೋ ಅಂಥದ್ದು ಇರುತ್ತೆ. ಪೇಷನ್ಸ್ ಒಂದು, ಮತ್ತೆ ಸೋಷಿಯಲ್ ಮೀಡಿಯಾ ಬಿಟ್ಟು ನಾವು ಏನೂ ಇಲ್ದಿರ ಅಲ್ಲೂ ಕೂಡ ಜೀವನ ಮಾಡ್ಬೋದು, ಒಂದೇ ನಾಲ್ಕು ಗೋಡೆ ಮಧ್ಯದಲ್ಲೇ ಜೀವನ ಮಾಡ್ತೀವಿ ಅನ್ನೋದು ಒಂದು ಕೂಡ ಒಂದು ಒಳ್ಳೆ ಅಭಿಪ್ರಾಯ. ಚೆನ್ನಾಗಿದೆ.
ಸಖತ್ತಾಗಿದೆ, ಒಳ್ಳೆ ಕಂಟೆಂಟ್.
ಕಡೆ ಏನು ಇಲ್ದಿರಾ, ಔಟ್ ಎಕ್ಸ್ಟರ್ನಲ್ ಎನ್ವಿರಾನ್ಮೆಂಟ್ ಏನು ಇಲ್ದಿರಾ ಹೆಂಗಿರ್ಬೋದು, ಹೆಂಗ್ ಲೈಫ್ ಲೀಡ್ ಮಾಡ್ಬೋದು, ಮತ್ತೆ ಜನರ ಜೊತೆ ಇವಾಗ ಆಕ್ಚುಲಿ ಜನರ ಜೊತೆ ಜಾಸ್ತಿ ಬೆರೆಯಲ್ಲ, ಫೋನ್ ಇಲ್ದಿರಾ, ಸೊ ಆಕ್ಟಿವಿಟೀಸ್ ಜೊತೆ ಹೆಂಗಿರ್ಬೋದು ಅಂತ, ಹೆಂಗ್ ಮಿಂಗಲ್ ಆಗ್ಬೇಕು, ಹೊಸಬ್ರ ಜೊತೆ ಹೆಂಗ್ ಮಿಂಗಲ್ ಆಗ್ಬೇಕು ಅಂತ ಎಲ್ಲ ತಿಳ್ಕೊಬೋದು.
ಆಗಿರೋರು ಮತ್ತೆ ಅದೆಲ್ಲಾನು ತುಂಬಾ ಕಷ್ಟ ಆಗುತ್ತೆ. ಅದು ಅವ್ರಿಗೆ ಅಲ್ಲಿ ಒಂದು ಬೇರೆ ತರನೇ ಲೈಫ್ ನ ಅವರು ತಿಳ್ಕೊಂಡು ಈಚೆ ಬರ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಮ್ಯಾಮ್, ಈಗ ಈಗಿನ ಪೀಳಿಗೆಗಳಲ್ಲಿ ಮೊಬೈಲ್ ಇಲ್ದೇನೆ ಇರಕ್ಕಾಗಲ್ಲ. ಸೊ ಆಮೇಲೆ ತಂದೆ ತಾಯಿನೂ ಬಿಟ್ಟಿರಕ್ಕಾಗಲ್ಲ. ಅಂತದ್ರಲ್ಲಿ ಅವರು 3 ತಿಂಗಳು ಇರ್ತಾರೆ ಅಂತಂದ್ರೆ ಅದೊಂಥರ ಗ್ರೇಟ್ ಅಲ್ವರ? ಅದ್ರ ಬಗ್ಗೆ ಏನಾದ್ರು ಒಂಚೂರು ಆಡ್ ಮಾಡ್ತಾರೆ.
ಬಟ್ ಇರ್ತಾರೆ, ಬಟ್ ಅವರಿಗೆ ಇದು ಒಂದು ಬೇರೆ ತರಾನೇ ಜೀವನ ಕಟ್ಕೊಡುತ್ತೆ ಅನ್ನೋದು ನನ್ನ ಇದು. ಇವಾಗ ತಂದೆ ತಾಯಿನ ಬಿಟ್ಟು ಇಲ್ಲಿ ಹೊಸ ಹೊಸ ಜನಗಳು, ಹೊಸ ಫ್ರೆಂಡ್ಸ್ಗಳನ್ನ ಒಂದು 10-12 ಜನನೇ ಫ್ರೆಂಡ್ಸ್ ಮಾಡ್ಕೋಬೇಕು, ಅವ್ರ ಜೊತೆನೇ ಇರ್ಬೇಕು. ದಿನ ಬೆಳಗ್ಗೆ ಇದ್ರೆ ರಾತ್ರಿ ಅವ್ರ ಜೊತೆನೇ ಇರಬೇಕು, ಅವ್ರ ಜೊತೆನೇ ಮಾತಾಡ್ಬೇಕು. ಬೇರೆ ಲೈಫ್ ಏನಂತ ಏನಿಲ್ಲ ಅವರಿಗೆ. ಬಟ್ ಹಂಗಾಗಿ ತಂದೆ ತಾಯಿ ಬೆಲೆ ಏನು ಅನ್ನೋದು ಈ 3 ತಿಂಗಳಲ್ಲಿ ಅವ್ರಿಗೆ ಅರಿವಾಗುತ್ತೆ. ಫ್ರೆಂಡ್ಸ್ ಬೆಲೆ, ತಂದೆ ತಾಯಿ ಬೆಲೆ. ನಮ್ ತಂದೆ ತಾಯಿ ಎಲ್ಲ, ನಮ್ ತಂದೆ ತಾಯಿ ಇದ್ರೆ ಮುಂದಕ್ಕೆ ಎಲ್ಲ ತಂದಿರ್ತಾರೆ, ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ಎಲ್ಲ ಮುಂದಕ್ಕೆ. ಇಲ್ಲ ಹಂಗಿಲ್ಲ, ಇಲ್ಲಿ ಇವರೇ ಹೋಗ್ಬೇಕು, ಇವರೇ ಮಾಡ್ಕೋಬೇಕು, ಇಂಡಿಪೆಂಡೆಂಟ್ ಆಗಿ ಇದ್ ಮಾಡ್ಬೇಕು. ಈಗ ಅವರಿಗೆ ತಂದೆ ತಾಯಿ ಬೆಲೆ ಆಗ್ಲಿ, ಸಂಬಂಧಗಳ ಬೆಲೆ ಆಗ್ಲಿ ಅನ್ನೋದು ಈ 3 ತಿಂಗಳಲ್ಲಿ ತುಂಬಾ ಅರಿವಾಗುತ್ತೆ ಅವ್ರಿಗೆ. ಇದ್ರಿಂದ ನಾವು ಕಲ್ತ್ಕೋಬಹುದು, ಬಟ್ ಅವ್ರು ನಮ್ಗಿಂತ ಹೆಚ್ಚಾಗಿ ಅವ್ರು ಇನ್ನೂ ಕಲಿತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಸುದೀಪ್ ಅವ್ರು ಮಾತಾಡ್ತಾರಲ್ಲ, ಅದು ತುಂಬಾ ಇಷ್ಟ ಆಗತ್ತೆ. ಒಳ್ಳೊಳ್ಳೆ ಒಳ್ಳೊಳ್ಳೆ ಮಾಹಿತಿ ಕೊಡ್ತಾರೆ. ತುಂಬಾ ತಪ್ಪು ನಡೆದ್ರೆ ಅಲ್ಲಿ ತಿದ್ದುತ್ತಾರೆ, ಅದು ತುಂಬಾ ಇಷ್ಟ ಆಗತ್ತೆ.
ಬನ್ನಿ ಮೇಡಮ್, ನೀವೇ ಹೇಳಿ ಮೇಡಮ್, ಬಿಗ್ ಬಾಸ್ ಅಂದ್ರೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಏನ್ ಹೇಳ್ತೀರಾ?